ಹಿರಿಯರ ಸಂಪ್ರದಾಯಗಳಾಗಲಿ, ಪಾಲಿಸುವ ಕೆಲವು ವಿಷಯಗಳಾಗಲಿ, ಕನಸು ನನಸು ಭ್ರಮೆ ಇವೆಲ್ಲದಕ್ಕಿಂತ ನಾವು ಇಟ್ಟ ಆ ಬಲವಾದ ನಂಬಿಕೆ ಒಂದಲ್ಲ ಒಂದು ಸಮಯದಲ್ಲಿ ನಮ್ಮನ್ನ ಕಾಪಾಡುತ್ತೆ. ಅದೇ ರೀತಿ ನನ್ನ ಲೈಫಲ್ಲೂ ಕೂಡ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ನನ್ನ ಹೆಸರು ಅರ್ಜುನ್. Kantara ಚಿತ್ರ ನೋಡಿದ ಮೇಲೆ ನನಗೂ ಅದೇ ರೀತಿಯಾದ ಒಂದು ಶಾರ್ಟ್ ಫಿಲ್ಮ್ ಮಾಡಬೇಕು ಅಂತ ಆಸೆ. ಪ್ರತಿದಿನ Kantara ಚಿತ್ರವನ್ನು ನೋಡ್ತಾ ಇರ್ತಾ ಇದ್ದೆ. ಚಿತ್ರ ಬಂದು ಒಂದು ವರ್ಷ ಆದರೂ ನನಗೆ ಒಂದೇ ಒಂದು ಸ್ಕ್ರಿಪ್ಟ್ ತಲೆಗೆ ಬರಲಿಲ್ಲ.
ಹಲೋ ಮಗ, ಒಂದೊಳ್ಳೆ ಶಾರ್ಟ್ ಫಿಲ್ಮ್ ಐಡಿಯಾ ಇದ್ರೆ ಹೇಳ. ಲೈಕ್ ಯಾವ ರೀತಿ ಇರಬೇಕಂತ ಹೇಳಿದರೆ Kantara Movie ಥರ ಇರಬೇಕು. ಕ್ಲೈಮ್ಯಾಕ್ಸ್ ಕೂಡ ಹಾಗೆ Kantara Movie ಥರನೇ ಕ್ಲೈಮ್ಯಾಕ್ಸ್ ಇರಬೇಕು.
ಹೀಗೆ ಫ್ರೆಂಡ್ಸ್ಗೆಲ್ಲ ಕಾಲ್ ಮಾಡ್ತಾ ಐಡಿಯಾ ಕೇಳ್ತಾ ಇದ್ದೆ. ಯಾಕಂದರೆ ಆ ಚಿತ್ರ ನೋಡಿದ ಮೇಲೆ ದೈವದ ಮೇಲಿನ ನಂಬಿಕೆ ಇನ್ನೂ ಹೆಚ್ಚಾಗಿತ್ತು. ಅಷ್ಟೇ ಅಲ್ಲ, Kantara ಚಿತ್ರ ಕನಸಲ್ಲೂ ಕೂಡ ಬರ್ತಾ ಇತ್ತು. ಆವಾಗೆಲ್ಲ ನನಗೆ ಎಚ್ಚರಿಕೆ ಆಗ್ತಾ ಇತ್ತು. ಅವತ್ತು ರಾತ್ರಿ ಸೆಕೆಂಡ್ ಶಿಫ್ಟ್ ಮುಗಿಸಿ ಡೈಲಿ ಬರೋ ರೋಡಲ್ಲಿ ರೂಮಿಗೆ ಬರ್ತಾ ಇದ್ದೆ. ಹಣಕ್ಕೋಸ್ಕರ ಏನೂ ಮಾಡಲಿಕ್ಕೂ ಹೆಸದ ಜನರಿರುವ ರೋಡದು. ಹಿಂಬಾಲಿಸುವ ಶಬ್ದ, ಸ್ವಾಮಿ ಪಂಜುರ್ಲಿ, ನಾನಿದ್ದೇನೆ ಎಂಬ ಗಗ್ಗರದ ಶಬ್ದ. ಆದರೆ ಮುಂದೆ ಏನೋ ಆಗುತ್ತೆ ಎನ್ನುವ ಸೂಚನೆ.
ಹೇ, ನೀ ಡೈಲಿ ಆ ಗಂಧ ಹಚ್ತೀಯಲ್ಲ, ಅದು ಎಲ್ಲಿದು?
ಅದು ನಮ್ಮನೆ ದೈವಮನಿ ಪ್ರಸಾದ ಮಾರೆ.
ನಮ್ಮ ರೂಮ್ಮೇಟ್ಸ್ ಎಲ್ಲ ಪಾರ್ಟಿ ಇದೆ ಅಂತ ಹೊರಗಡೆ ಹೋಗ್ತಾರೆ. ಅವರು ಬರುವುದು ನಾಳೆ. ರೂಮ್ನಲ್ಲಿ ನಾನೊಬ್ಬನೇ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಕನಸು ನನಸು ಅಥವಾ Kantara ಮೂವಿಯ ಎಫೆಕ್ಟು ನನಗಂತೂ ಗೊತ್ತಿಲ್ಲ. ಮೇಲೆ ಹತ್ತಿ ನೋಡಿದಾಗ ಸುತ್ತಲೂ ಸಿಟಿ, ಆದರೆ ನಾನಿರುವ ಜಾಗ ಪ್ರಶಾಂತವಾಗಿತ್ತು, ಯಾರದ್ದೋ ಮಡಿಲಿನಲ್ಲಿ ಇರುವ ಹಾಗೆ. ಯಾರದ್ದೋ ಮಡಿಲಿನಲ್ಲಿ ಇರುವ ಹಾಗೆ.
ಈ ಕೊಂದು
ನಾಯ್ದ ಮಗ ಎಲ್ಲಿ ಸತ್ತ? ದಣಿ ಹೇಳಿದಾಗೆ ಸಿಕ್ಕಿದ ಕೂಡಲೇ ಸಾಯಿಸ್ಬೇಕು. ಈ ನಾಯ್ದ ಮಗ ಈ ರೂಮಲ್ಲಿ ಸಹ ಇಲ್ಲ. ಇವನ್ ರೂಮಲ್ಲಿ ಇಲ್ಲ ಅಂತ ದನಿಗೆ ಕಾಲ್ ಮಾಡಿ ಹೇಳುವ. ಹಲೋ ದನಿ, ಆ ರೂಮ್ ಇಜ್ಜೆ?
ದಾದ ಪನೊಂದುಲ್ಲ, ಈಗಷ್ಟೇ ರೂಮ್ನಲ್ಲಿ ಇದ್ದಾನೆ ಅಂತ ಇನ್ಫಾರ್ಮೇಶನ್ ಬಂದಿದೆ.
ಇಲ್ಲ ದನಿ, ಇಡೀ ರೂಮನ್ನು ಸರ್ಚ್ ಮಾಡಿ ನೋಡಿದೆ.
ಕರೆಕ್ಟ್ ಲೊಕೇಶನ್ಗೆ ಹೋಗಿದ್ದಿ ತಾನೆ?
ಹೌದು ದನಿ, Mariappa layout first building second floor ಅಲ್ವಾ?
ನಿನ್ನ ಸಾವು ಮಾರೆ. ಮರಿಯಪ್ಪ ಲೇಔಟ್ ಅಲ್ಲ ಮಾರೆ, ಕರಿಯಪ್ಪ ಲೇಔಟ್. ಹೋಗಿ ಹೋಗಿ ಯಾರದ್ದು ಜೀವ ತೆಗಿತಿದ್ಯಲ್ವಾ? ಬೇಗ ಅಲ್ಲಿಂದ ಹೊರಟು ಆ ಲೊಕೇಶನ್ಗೆ ಹೋಗು.
ಅವತ್ತು ರೂಮ್ನಲ್ಲಿ ಇದ್ದಿದ್ರೆ ನನ್ನ ಕತೆ ಮುಗಿತಾ ಇತ್ತು. ಆದರೆ ನಾ ನಂಬಿದ ದೈವ ಯಾವುದೋ ರೂಪದಲ್ಲಿ ನನ್ನ ಹಿಂದೆ ಇತ್ತು. ನನ್ನ ಲೈಫಲ್ಲಾದ ಘಟನೆಯನ್ನೇ ನಾನು ಎಣಿಸಿದ ಚಿತ್ರದ ಹಾಗೆ ಕೊನೆಗೆ ಕಿರುಚಿತ್ರ ಮಾಡಿದೆ. ಗೆಲ್ಸೋದು ಬೀಳ್ಸೋದು ನಿಮ್ಮ ಕೈಯಲ್ಲಿದೆ.